ನನ್ನ ಕವನದ ಶೀರ್ಷಿಕೆ ಪೊರೆವ ಮಡಿಲು. ಬರೆಯಲು ಹೊರಟೆ ನಾನೊಂದು ಕಾವ್ಯ, ಬರೆದವಳು ನಾನು ನವ್ಯ. ಬರೆಯಲು ಹೊರಟೆ ನಾನೊಂದು ಕಾವ್ಯ, ಬರೆದವಳು ನಾನವ್ಯ. ಚರಣ ಕಮಲಗಳಿಗೆ ಹೇಳುವೆ ವಂದನೆಯ, ಹರಿಸಿ ನಿಮ್ಮಯ ಪ್ರೀತಿ ಕರುಣೆಯ. ಚರಣ ಕಮಲಗಳಿಗೆ ಹೇಳುವೆ ವಂದನೆಯ, ಹರಿಸಿ ನಿಮ್ಮಯ ಪ್ರೀತಿ ಕರುಣೆಯ. ಗೆಜ್ಜೆಯ ನಾದದಲ್ಲಿ ಹೆಜ್ಜೆಯ ಇಡುತ್ತಲಿದೆ ಮೂರನೇ ವರುಷ, ನಮ್ಮೆಲ್ಲರ ಕನಸುಗಳಿಗೆ ಬಣ್ಣವ ತುಂಬುವ ಬಳ್ಳಿಗೆ ಆಸರೆಯಾಗಿ ತುಂಬಿದೆ ನಮ್ಮೆಲ್ಲರಲ್ಲಿ ಹರುಷ. ಗೆಜ್ಜೆಯ ನಾದದಲ್ಲಿ ಹೆಜ್ಜೆಯು ಇಡುತ್ತಲಿದೆ ಮೂರನೇ ವರುಷ, ನಮ್ಮೆಲ್ಲರ ಕನಸುಗಳಿಗೆ ಬಣ್ಣವ ತುಂಬುತ್ತಾ ಬಳ್ಳಿಗೆ ಆಸರೆಯಾಗಿ ತುಂಬಿದೆ ನಮ್ಮೆಲ್ಲರಲ್ಲಿ ಹರುಷ. ನೋವು ನಲಿವುಗಳಿಗೆ ಮಿಡಿಯುವ ಮುಕ್ತ ಮನವು, ಅದರಲ್ಲಿ ತುಂಬಿದೆ ನಿಷ್ಕಲ್ಮಶ ಭಾವವು. ನೋವು ನಲಿವುಗಳಿಗೆ ಮಿಡಿಯುವ ಮುಕ್ತ ಮನವು, ಅದರಲ್ಲಿ ತುಂಬಿದೆ ನಿಷ್ಕಲ್ಮಶ ಭಾವವು. ಅದೆಷ್ಟೋ ಪ್ರತಿಭೆಗಳಿಗೆ ಸ್ವಾಗತಿಸುವ ಹೂವೆಂಬ ವೇದಿಕೆ ಇದು, ಹಾಗಿರುವಾಗ ಕೊರಗಲೇಕೆ ಮರುಗಲೇಕೆ. ಅದೆಷ್ಟೋ ಪ್ರತಿಭೆಗಳಿಗೆ ಸ್ವಾಗತಿಸುವ ಹೂವೆಂಬ ವೇದಿಕೆ ಇದು, ಹಾಗಿರುವಾಗ ಕೊರಗಲೇಕೆ ಮರುಗಲೇಕೆ. ಕರಿಮೋಡದ ನಡುವಲ್ಲಿ ಇದ್ದ ಅದೆಷ್ಟೋ ಚುಕ್ಕಿ ತಾರೆಗಳನ್ನು ಹೊಳಪಲ್ಲಿ ಮಿಂಚುತ್ತಿವೆ ಈ ದಿನ ಅದೆಷ್ಟೋ ಪ್ರತಿಭೆಗಳು, ಹಾಗಿರುವಾಗ ಕೊರಗಲೇಕೆ ಮರುಗಳೇಕೆ. ಕರಿಮೋಡದ ನಡುವಲ್ಲಿ ಇದ್ದ ಅದೆಷ್ಟೋ ಚುಕ್ಕಿ ತಾರೆಗಳು ಹೊಳಪಲ್ಲಿ ಮಿಂಚುತ್ತಲಿದೆ ಈ ದಿನ ಅದೆಷ್ಟೋ ಪ್ರತಿಭೆಗಳು, ಹಾಗಿರುವಾಗ ಕೊರಗಲೇಕೆ ಮರುಗಲೇಕೆ. ಸ್ವಾರ್ಥವ ತೊರೆದು ಪ್ರೀತಿಯಿಂದ ಪೊರೆದು ಪ್ರತಿಭೆಯ ಬೆಳಗಿಸುವ ಅಣ್ಣನು ಮತ್ತು ಅವರ ತಂಡವು ನಮ್ಮ ಜೊತೆ ಇರುವಾಗ, ಸ್ವಾರ್ಥವ ತೊರೆದು ಪ್ರೀತಿಯಿಂದ ಪೊರೆದು ಪ್ರತಿಭೆಯ ಬೆಳಗಿಸುವ ಅಣ್ಣ ಮತ್ತು ಅವರ ತಂಡವ ನೋಡಿಲ್ಲಿ, ಫಲವನ್ನು ಬಯಸದೆ ಸೇವೆಯೇ ಉಸಿರು, ಕರ್ಮದೊಳು ಧರ್ಮವೇ ಎಂದು ಇದುವೇ ನವೀನಣ್ಣನ ಸಾಧನವು. ಫಲವನ್ನು ಬಯಸದೆ ಸೇವೆಯೇ ಉಸಿರು, ಕರ್ಮದೊಳು ಧರ್ಮವೇ ಎಂದು ಎಂಬ ಒಂದು ವಾಕ್ಯವು ನವೀನಣ್ಣನ ಸಾಧನವು. ಪ್ರತಿ ಜೀವಕ್ಕೂ ಬೆಲೆಯ ಕೊಡುವವನೇ ತ್ಯಾಗಿ, ಸೃಷ್ಟಿಯ ನಿಯಮದೊಳಗವರೇ ಭೋಗಿ. ಪ್ರತಿ ಜೀವಕ್ಕೂ ಬೆಲೆಯ ಕೊಡುವವರೇ ತ್ಯಾಗಿ, ಸೃಷ್ಟಿಯ ನಿಯಮದೊಳು ಅವರೇ ಭೋಗಿ. ಯಾರು ಏನು ಅಂದರುನು ತನ್ನೀ ಕಾರ್ಯವ ಬಿಡನೆಂದು ಅರಳುವ ಪ್ರತಿಭೆಗೆ ಬೆಳಕನ್ನು ನೀಡಿ ಪೋಷಿಸುವುದನ್ನು ಉಸಿರಲೇ ಬೆರೆಸಿದ ನಮ್ಮಯ ಅಣ್ಣ ಮತ್ತು ತಂಡದವರು. ಬರೆಯಲು ಹೊರಟೆ ನಾನೊಂದು ಕಾವ್ಯ, ಬರೆದವಳು ನಾನವ್ಯ. ಬರೆಯಲು ಹೊರಟೆ ನಾನೊಂದು ಕಾವ್ಯ, ಬರೆದವಳು ನಾನವ್ಯ. ಚರಣ ಕಮಲಗಳಿಗೆ ಹೇಳುವೆ ವಂದನೆಯ, ಹರಿಸಿ ನಿಮ್ಮಯ ಪ್ರೀತಿ ಕರುಣೆಯ.
ಹೆಸರನ್ನು ಬಯಸದೆ ಏನನ್ನು ಕೇಳದೆ ಸೇವೆಯ ನೀಡುವರು ಒಲುಮೆಯಿಂದಲೇ. ನಿಸ್ವಾರ್ಥ ಮನಸ್ಸಿನಿಂದ ಮಾಡುವರು ಕರ್ಮ, ಇದುವೇ ಶ್ರೀಕೃಷ್ಣ ಯುವಕ ಮಂಡಳದ ಧರ್ಮ. ಹೆಸರನ್ನು ಬಯಸದೆ ಏನನ್ನೂ ಕೇಳದೆ ಸೇವೆಯ ನೀಡುವರು ಒಲುಮೆಯಿಂದಲೇ. ನಿಸ್ವಾರ್ಥ ಮನಸ್ಸಿನಿಂದ ಮಾಡುವರು ಕರ್ಮ, ಇದುವೇ ಶ್ರೀಕೃಷ್ಣ ಯುವಕ ಮಂಡಳದ ಧರ್ಮ. ಸಹಾಯ ಹಸ್ತ ನೀಡಿದ ನಿಮ್ಮ ಕೈಗಳಿಗೆ ಹಸ್ತಗಳ ರಾಶಿಯೇ ನಿಮಗೆ ನೆರವಾಗುವಂತಾಗಲಿ. ಸಹಾಯ ಹಸ್ತ ನೀಡಿದ ನಿಮ್ಮ ಕೈಗಳಿಗೆ ಹಸ್ತಗಳ ರಾಶಿಯೇ ನಿಮಗೆ ನೆರವಾಗುವಂತಾಗಲಿ. ಮುಂಜಾನೆ ಮೂಡಣದಿ ಹೊಳೆಯುವ ಸೂರ್ಯ ಹೆಮ್ಮೆ ಪಡಬೇಕು ಕತ್ತಲಿನಿಂದ ಬೆಳಕಿಗೆ ತರುವ ಶ್ರೀಕೃಷ್ಣ ಯುವಕ ಮಂಡಳದ ಕಾರ್ಯ. ಮುಂಜಾನೆ ಮೂಡಣದಿ ಹೊಳೆಯುವ ಸೂರ್ಯ ಹೆಮ್ಮೆ ಪಡಬೇಕು ಕತ್ತಲಿನಿಂದ ಬೆಳಕಿಗೆ ತರುವ ಶ್ರೀಕೃಷ್ಣ ಯುವಕ ಮಂಡಳದ ಕಾರ್ಯ. ಅದೆಷ್ಟೋ ಬಾಳ ಬೆಳಕಿಗೆ ಮೀಸಲಿಟ್ಟಿರಿ ನಿಮ್ಮ ಸಮಯ, ಇವರ ಶ್ರಮಕ್ಕೆ ಸಿಗಲಿ ಸದಾ ವಿಜಯ. ಅದೆಷ್ಟೋ ಬಾಳ ಬೆಳಕಿಗೆ ಮೀಸಲಿಟ್ಟಿರಿ ನಿಮ್ಮ ಸಮಯ, ಇವರ ಶ್ರಮಕ್ಕೆ ಸಿಗಲಿ ಸದಾ ವಿಜಯ. ಅದೆಷ್ಟೋ ಪ್ರತಿಭೆಗಳ ಜೊತೆ ನನ್ನನ್ನು ಸನ್ಮಾನಿಸಿದ ಮತ್ತು ಅದೆಷ್ಟೋ ಜೀವಗಳಿಗೆ ಆಸರೆಯಾಗಿ ಪೋಷಿಸಿದ ನಿಮಗಿದೋ ವಂದನೆ. ಅದೆಷ್ಟೋ ಪ್ರತಿಭೆಗಳ ಜೊತೆ ನನ್ನನ್ನು ಸನ್ಮಾನಿಸಿದ ಮತ್ತು ಅದೆಷ್ಟೋ ಜೀವಗಳಿಗೆ ಆಸರೆಯಾಗಿ ಪೋಷಿಸಿದ ನಿಮಗಿದೋ ನನ್ನ ವಂದನೆ. ಚಂಚಲವಾಗಿಹ ತಾರಕಗಳಿಗೆ ಸಮಾಧಾನಕರ ಮಾತುಗಳಲ್ಲಿ ಪೊರೆವ, ಚಂಚಲವಾಗಿಹ ತಾರಕೆಗಳಿಗೆ ಸಮಾಧಾನಕರ ಮಾತುಗಳಲ್ಲಿ ಪೊರೆವ ನಿಷ್ಕಲ್ಮಶ ಮನಸ್ಸಿನ ಅಣ್ಣನ ಮತ್ತು ಸದಾ ಬೆನ್ನೆಲುಬಾಗಿ ನಿಂತ ಅವರ ಜೊತೆಗಾರರಿಗೂ ಹೆತ್ತೊಲ ಹೆತ್ತೊಡಲಿಗೂ ಶ್ರೀಕೃಷ್ಣ ಯುವಕ ಮಂಡಳಕ್ಕೂ ಕೋಟಿ ಕೋಟಿ ನಮನಗಳು. ಚಂಚಲವಾಗಿಹ ತಾರಕೆಗಳಿಗೆ ಸಮಾಧಾನಕರ ಮಾತುಗಳಲ್ಲಿ ಪೊರೆವ ನಿಷ್ಕಲ್ಮಶ ಮನಸ್ಸಿನ ಅಣ್ಣ ಮತ್ತು ಅವರ ಬೆನ್ನೆಲುಬಾಗಿ ನಿಂತಿರುವ ಅವರ ಜೊತೆಗಾರರಿಗೂ ಹೆತ್ತೊಡಲಿಗೂ ಶ್ರೀಕೃಷ್ಣ ಯುವಕ ಮಂಡಲಕ್ಕೂ ಕೋಟಿ ಕೋಟಿ ನಮನಗಳು. ಬರೆಯಲು ಹೊರಟೆ ನಾನೊಂದು ಕಾವ್ಯ, ಬರೆದವಳು ನಾನವ್ಯ. ಬರೆಯಲು ಹೊರಟೆ ನಾನೊಂದು ಕಾವ್ಯ, ಬರೆದವಳು ನಾನವ್ಯ. ಚರಣ ಕಮಲಗಳಿಗೆ ಹೇಳುವೆ ವಂದನೆಯ, ಹರಸಿ ನಿಮ್ಮಯ ಪ್ರೀತಿ ಕರುಣೆಯ. ಚರಣ ಕಮಲಗಳಿಗೆ ಹೇಳುವೆ ವಂದನೆಯ, ಹರಸಿ ನಿಮ್ಮಯ ಪ್ರೀತಿ ಕರುಣೆಯ. ಅವಕಾಶಕ್ಕಾಗಿ ವಂದನೆಗಳು.